Hi, welcome to Mamatha Kannada cooking channel. ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ವೀಡಿಯೋ ಮಾಡಿ ತುಂಬ ದಿನ ಆಯಿತು, ಹತ್ತತ್ರ ಅಂದ್ರೂ 4 ತಿಂಗಳು ಆಯಿತು. ಬೇಡ ಅನ್ನೋ ಇಂಟ್ರೆಸ್ಟು ಬಂದ್ಬಿಟ್ಟಿತ್ತು. ಸೊ ಮತ್ತೆ ಮಾಡಲೇಬೇಕು ಅನ್ನೋ ಛಲ ಬಂದಿದೆ. ಯಾವುದೂ ಈಸಿಯಾಗಿ ಸಿಗಲ್ಲ, ಕಷ್ಟಪಟ್ಟರೆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ. ಸೊ ಇವತ್ತಿನ ರೆಸಿಪಿ ಬಂದು ಉಪ್ಸಾರನ್ನು ಮಾಡ್ತಿದ್ದೀನಿ. ಹಡ್ಲುಕಾಯಿ ಮತ್ತು ಹೀರೆಕಾಯಿ ಮೊಳಕೆ ಬಂದಿರೋ ಹುರುಳಿಕಾಳು ನೀಟಾಗಿ ತೊಳ್ಕೊಂಡು ಸ್ಟವ್ ಹಚ್ಚಿ ನಾನು ಇದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಕಾಳು ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಡೋಣ, ಚೆನ್ನಾಗಿ ಉಪ್ಪಿಟ್ಕೊಳ್ಳುತ್ತೆ. ನೆಕ್ಸ್ಟ್ ಇದು ಬೇಯೋಷ್ಟರಲ್ಲಿ ನಾನು ಹಡ್ಲುಕಾಯಿ ಮತ್ತು ಹೀರೆಕಾಯಿನ ಸಣ್ಣದಾಗಿ ಹಚ್ಕೋತೀನಿ. ನೋಡಿ, ಇದರ ಸಹಾಯದಿಂದ ನಾನು ಈ ಥರ ಮೇಲ್ಗಡೆ ಎಲ್ಲ ಎರ್ಕೋತಿದ್ದೀನಿ, ಆರಾಮಾಗಿ ಬೇಗ ಆಗಿಬಿಡುತ್ತೆ. ಇದನ್ನು ಕೂಡ ತೊಂಡೆಕಾಯಿನೂ ಸೇಮ್ ಮೇಲ್ಗಡೆ ಎಲ್ಲ ಸ್ವಲ್ಪ, ಏನು ಜಾಸ್ತಿ ಬೇಡ, ಸ್ವಲ್ಪ ಈ ಥರ ಹಿಂಗೆ ಮಾಡಿಕೊಂಡ್ರೆ ನೀಟಾಗಿ ವಾಶ್ ಮಾಡ್ಕೊಂಡು ಇದನ್ನು ಪಲ್ಯ ಮಾಡೋದಕ್ಕೆ ಸಣ್ಣದಾಗಿ ಹಚ್ಕೋಬೇಕು. ನೋಡಿ, ಈ ಥರ ಸಣ್ಣದಾಗಿ ಹಚ್ಕೊಂಡು ಮಡಿಕೊಂಡಿದ್ದೀನಿ ರೆಡಿ ಮಾಡಿ. ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ 2 ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ದಪ್ಪದು. ನೀವು ಎಷ್ಟಾದರೂ ಹಾಕೋಬೋದು ಈರುಳ್ಳಿ ಮೆಸರ್ಮೆಂಟು. ನೆಕ್ಸ್ಟು 1 ಕಪ್ಪು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಇಲ್ಲ ಅಂದರೆ ನೀವು ಕೊಬ್ಬರಿ ತುರಿಯನ್ನು ಹಾಕೋಬೋದು. ಈಗ ಬೇಸಿಗೆ ಟೈಮಲ್ಲಿ ಎಲ್ಲೂ ಕಾಯಿಗಳು ಸಿಗ್ತಿಲ್ಲ. ಮಾಮೂಲಿ ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕಾಳು ಜೊತೆನೇ ಸ್ವಲ್ಪ ಬೆಂದಾದಮೇಲೆ ಈ ಥರ ತರಕಾರಿನೂ ಹಾಕ್ಬಿಡ್ಬೇಕು ಹಚ್ಕೊಂಡಿರೋದನ್ನು. ನೆಕ್ಸ್ಟು ಅದರಲ್ಲಿರೋ ಟೊಮೊಟೊನ ಎತ್ಕೊಂಡು ಉಪ್ಸಾರು ಖಾರದ ಜೊತೆ ನಾವು ಈ ಥರ ಚೂಚ್ಕೊಂಡು ಮತ್ತೆ ಆ ರಸವನ್ನು ಅದಕ್ಕೇ ಹಾಕಬೇಕು. ರುಚಿಯನ್ನು ನೋಡಿಕೊಂಡೇ ಹಾಕೊಳ್ಳಿ. ನಾನು ಉಪ್ಸಾರು ಖಾರ ಮಾಡೋದು ಯಾವ ರೀತಿ ಅನ್ನೋದನ್ನು ಕೂಡ ವೀಡಿಯೋಗಳನ್ನು ಮಾಡಿದ್ದೀನಿ. ನೀವು ಬೇಕಿದ್ದರೆ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡಿ. ಹಾಗೆ ನಾನು ಹೊಸ ಚಾನಲ್ ಕೂಡ ಒಂದು MS Kannada blog ಅಂತ ಶುರು ಮಾಡಿದ್ದೀನಿ, ಅದಕ್ಕೂ ಲಿಂಕ್ ಹಾಕಿರ್ತೀನಿ, ಹೋಗಿ ಅಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬೆಂದಾದಮೇಲೆ ಸಪ್ರೇಟು ಬಸ್ಕೊಂಡು ಈಗ ಅದೇ ಪಾತ್ರೆಯಲ್ಲಿ ನಾನು ಒಗ್ಗರಣೆಯನ್ನು ಮಾಡ್ಕೋತೀನಿ. ಮೊದಲನೇದಾಗಿ ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕಿ ಅದು ಸಿಡಿಯೋ ಟೈಮಲ್ಲಿ ಈರುಳ್ಳಿಯನ್ನು ಹಾಕೋತಿದ್ದೀನಿ, ಕಟ್ ಮಾಡ್ಕೊಂಡಿರೋದು. ನೀವು ಈರುಳ್ಳಿನ ಬೇಕಾದ್ರೆ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನೀವು ಸಣ್ಣದಾಗೂ ಹಚ್ಕೋಬೋದು, ಉದ್ದುದ್ದಕ್ಕಾಗೂ ಹಚ್ಕೊಬೋದು. ನಾನಿಲ್ಲಿ ತೆಳುವಾಗಿ ಹಚ್ಚಿದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಕೆಂಪಾಗೋ ಟೈಮಲ್ಲಿ ಈ ಥರ ಬಸ್ಕೊಂಡಿರೋಂಥ ಇದನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸಖತ್ತಾಗಿರುತ್ತೆ ಈ ಥರ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮೊಳಕೆ ಕಾಳು.
ನೆಕ್ಸ್ಟ್ ಈ ಥರ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿಯನ್ನು ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟೆ ಸ್ವಲ್ಪ ಒಂದೇ 2 ನಿಮಿಷ ಅಂದ್ಕೊಳ್ಳೋಣ. ನೀಟಾಗಿ ಬಿಸಿ ಮಾಡಾದಮೇಲೆ ಆಫ್ ಮಾಡಿಬಿಟ್ರೆ ಸವಿಯಲು ಸಿದ್ಧರಾಗಿ ಉಪ್ಸಾರನ್ನು. ನೆಕ್ಸ್ಟ್ ಮುದ್ದೆ ಮಾಡಿದ್ದೀನಿ, ಸೌತೆಕಾಯಿ ಹಚ್ಚಿಟ್ಟಿದ್ದೀನಿ. ಇದು ನಮ್ಮ ಗದ್ದೆಯಲ್ಲೇ ಬೆಳೆದಿರೋ ಸೌತೆಕಾಯಿ. ನೆಕ್ಸ್ಟು ರೈಸ್ ಕೂಡ ರೆಡಿ ಇದೆ. ಉಪ್ಸಾರು ಖಾರ ನನ್ನ ಹತ್ರ ಮೊದಲೇ ಇತ್ತು, ಸೊ ಅದಕ್ಕೇ ಸಾಂಬಾರು ಮಾಡಿದ್ದೀನಿ. ಉಪ್ಸಾರು ಖಾರ ಮಾಡೋದು ಕೂಡ ಮಾಮೂಲಿ ಲಿಂಕ್ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಈಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಿದೆ. ಮುದ್ದೆ ತಿನ್ನೋದ್ರಲ್ಲಿ ಬೇರೆ ಥರ ಟೇಸ್ಟ್ ಇರುತ್ತೆ. ನೋಡೋಣ, ಬೆಳಗ್ಗೆ ಬೆಳಗ್ಗೆ ಟೈಮ್ ಮುದ್ದೆ ತಿನ್ನೋದು ಈ ಥರ ಮಾಡ್ಕೊಂಡು ಆರಾಮಾಗ್ತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಮೊಳಕೆ ಕಾಳು ಎಷ್ಟು ದೇಹಕ್ಕೆ ತಂಪನ್ನು ನೀಡುತ್ತೆ ಗೊತ್ತಾ, ಅದ್ರ ಜೊತೆ ಸೌತೆಕಾಯಿ. ನನ್ನ ವೀಡಿಯೋನ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ಟೇಸ್ಟ್. ಹಾಗೆ thank you for watching.